ಅಲ್ಲ ತೋಲ ಕಸನ್ರೆ ಕೈ ಪೊಳೆತ ಹಂಗ್ ಪೊಳೆತ ಹಿಂಗ್ ಪೊಳೆತ ಕ್ಯಾಸರ್ ಮಾಡುತ್ತೆ ಇಲ್ಲಿ ಒಂದು ಹೊಂಡುತ್ತ.
ಹೀಗೆ ಹೀಗೆ ಕಂಡು ದೊಡ್ಡ ಕಂಡು ಕಂಡ ಕಂಡ.
ಹಂಗಿರ್ತದೆ ಹಿಂಗಿರ್ತದೆ, ಹಂಗ ಪಾರ ಹಿಂಗ ಪಾರ, ದೊಡ್ಡ ಹೊಂಡ ಕಂಡು ಹಾರ.
ಮೂರು ಭಾಷೆ.
ಇಲ್ಲ ನಿಮಗೆ ನಾಳೆ ಅವಡ ನಾಡೆತ್ಲು ಬೀಡ ಅವಡ ಬೀಡತ್ಲು ಕಾಡ ಅವಡ ಇದು ಎನ್ನ ಬೇರೆ.
ಯಾವ ಅವಡಿ ಸುದ್ದಿ ಇಲ್ಲ.
ಯಾವುದಿಲ್ಲ.
ನಾಲ್ಕು.
ಈಗ ಬುಧರಂಚಿನಿ ಮಾರಯ್ಯ.
ಹಾ ಹಾ.
ಈಗ ಬುಧರಂಚಿನಿ ಇಲ್ಲ ಓಲು ಬಲ್ಲೆ ಇದು ಬಲ್ಲೆ ಇದೇ ಭಾಷೆ ಪೂಜೆ ಮಾರ ಇದು ಆಗುದು ಬೇರೆ ಭಾಷೆ ಅಂತ ಮಾಡಲ್ಲ, ನಮಗೆ ಗೊತ್ತಿದ್ದ ಭಾಷೆ ಇಷ್ಟೇ.
ಮತ್ತೆ?
ಅಲ್ಲ ನೋಡ್ತೀರಿ.
ಇದು ಯಾವ ಪ್ಯಾಪು ಇಲ್ಲ.
ಇಲ್ಲ, ನಾವೆಲ್ಲ ಎಂತ ಮಾಡ್ರು ಪ್ರಯೋಜನ ಇಲ್ಲ. ಅದಕ್ಕೆ ವನಪಾಲಕರು ನಾವು. ಮೊದಲಿನ ಕತೆ ನಮ್ಮ ಜೀವನದಲ್ಲಿ ಎಳಿಸ್ಕೊಳ್ಳಿಕ್ಕೆ ಹೋದ್ರೆ ಜನಕ ಚಿಂತಾ ಪರಿಸ್ಥಿತಿ ನೋಡಿ.
ಚಿಂತಾಜನಕ ಜನಕ
ಹ್ಮ್?
ಯಾಕೆ ಮಣ್ಣು ಮಾಡಲಿಲ್ಲ?
ಅಲ್ಲ, ಚಿಂತಾಜನಕ ಬೇರೆ, ಅದು ಜನಕ ಚಿಂತಾ ಪರಿಸ್ಥಿತಿ ಬೇರೆ.
ಇದು ಯಾಕದು ಹಾಗಾಗ್ತದೆ?
ನಾವು ಜನಕ ಆದ್ಮೇಲೆ ಶುರುವಾದ್ ನಮ್ಗಿದು.
ಹೌದಾ?
ಹಾ, ಎಲ್ಲಿ ಹೊರಗೆ ಕೇಳಿದ್ರೆ ಏನು ಉದ್ಯೋಗ ಇಲ್ಲದೆ ದಾರಿ ಬದಿಯಲ್ಲಿ ನಾಯಿ ಬಾಲಕ್ಕೆ ನಳಿಗೆ ಹಾಕ್ತಿದ್ದವ ನಾನು.
ಹಾ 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 ಗೊತ್ತು, ಅಂದಾಜು ಆಯ್ತು ನನಗೆ.
ಗೊತ್ತಾಯ್ತಲ್ಲ? ಹಾಗೆ ಹಾಕ್ತಿರೋ ಒಂದ್ ದಿವಸ ಒಬ್ರು ಸಿಕ್ಕಿದ್ರು. ಅದು ಎಂತ ಮಾಡ್ತಾ ಇದ್ದೆ ಮಾರಾಯ ನೀನು? ನಾಯಿ ಬಾಲಕ್ಕೆ ಎಷ್ಟೇ ಬಾರಿ ನಳಿಗೆ ಹಾಕಿದ್ರು ನಾಯಿ ಬಾಲ ನೆಟ್ಟಗೆ ಆಗುವುದಿಲ್ಲ, ಇಲ್ಲ ಅಂತ ಹೇಳಿದ್ರು.
ಅದು ಸರ್ತಾಗ್ಲಿಕ್ಕಿಲ್ಲ.
ಆಗ ನಾ ಹೇಳಿದೆ, ನಾಯಿ ಬಾಲ ನೆಟ್ಟಗೆ ಆಗಬೇಕು ಅಂತ ನಾನು ನಳಿಗೆ ಹಾಕಿದ್ದಲ್ಲ, ನಳಿಗೆ ಡೊಂಕಾಗ್ಲಿ ಅಂತ ನಾಯಿ ಬಾಲಕ್ಕೆ ಹಾಕಿದೆ ಅಂದೆ.
ನೀವು ಭಯಂಕರ ಬುದ್ಧಿವಂತ.
ಆಗ ಅವರು ನನ್ನ ಬುದ್ಧಿವಂತಿಕೆ ನೋಡ್ಕೊಂಡು ಬಹಳ ಸಂತೋಷ ಆಗಿ, ನಿನಗೇನು ಕೆಲಸ ಎಲ್ಲ ಕಾಣ್ತದೆ, ಹಾಗೆ ಹೀಗೆ ಮಾಡ್ತೀಯ ಕೇಳಿದ್ರು. ಯಥಾರ್ಥ ವಿಷಯ ಹೌದು ಸ್ವಾಮಿ ಅಂದೆ. ಕರ್ಕೊಂಡು ಹೋದ್ರು ಮಾರಾಯರೆ. ಎಂತವ್ರಂತ ಮಾಡಿ ಯಾರಂತ ಮಾಡಿದ್ರೆ ಸಣ್ಣ ಪುಟ್ಟ ಜನ ಅಲ್ಲ, ಬಲರಾಮ್ ದೇವರು. ಅವರೇ ಕರ್ಕೊಂಡು ಹೋಗಿ ಈ ವನ ಕೆಲಸ ಮಾಡೋ ಇದು ಅಂತ ಹೇಳಿ ಒಂದು ವ್ಯವಸ್ಥೆ ಮಾಡಿದ್ರು. ಹಾಗಾಗಿ ವನಪಾಲಕನಾಗಿ ಇಲ್ಲಿದ್ದೆ ನಾನೀಗ. ಈಗ ನನಗನ್ನಿಸುವುದು ಊರಲ್ಲಿರೋದಕ್ಕಿಂತ ಕಾಡಲ್ಲಿರುವುದೇ ಅಡ್ಡಿಲ್ವಾ ಅಂತ. ಯಾಕೆ ಹೇಳಿ, ಇತ್ತೀಚೆಗೆ ನಮ್ಮ ವನಪಾಲಕರು ಏನ್ ಮಾಡಿದ್ರು ಕೇಳಿದ್ರೆ, ಈ ಪ್ರಾಣಿಗಳನ್ನು ತಗೊಂಡು ಹೋಗಿ ಎಲ್ಲ ಊರಿಗೆ ಬಿಡ್ತಿದ್ರು ಈಗ ಹಾಯ್. ಈ ಊರ್ ಸುತ್ತಮುತ್ತ ಪ್ರಾಣಿಗಳಾಗಿದ್ದಾವೆ ಈಗ. ಹಾಗೆ ಊರಲ್ಲಿರೋದಕ್ಕಿಂತ ಕಾಡಲ್ಲಿರುವುದೇ ವಾಸಿ ಅಂತ.
ಅಲ್ಲ.
ಏನೇ ಇರಲಿ, ಕೆಲಸ ಮಾಡ್ಲೇಬೇಕಲ್ಲ. ಯಾಕೆ ಹೇಳಿ, ಅವ್ರು ಸಂಬಳ ಕೊಟ್ಟ ಮೇಲೆ ನಾವು ಕೆಲಸ ಮಾಡ್ಬೇಕು.
ಮಾಡ್ಬೇಕು.
ಈಗ ಒತ್ತಾಟ ಮಾಡುದು ಯಾಕೆ ನಾವು?
ಸಂಬಳಕ್ಕಾಗಿಯಾ?
ಮತ್ತೆಂತದ್ದು, ಧರ್ಮಕ್ಕೆ ಯಾರಾದ್ರೂ ಮಾಡ್ತಾರ?
ಇಲ್ಲ.
ಇಲ್ಲಿ ನೋಡುವ. ಹಾಗಾಗಿ ಒಂದ್ ಸುತ್ತ ಹೀಗೆ ಒಂದು ಆ ಕಡೆ ಹೋಗ್ಬೇಕಲ್ಲ.
ಹಾಯ್. ಇದೆಂತ ಮಾರ್ರೆ?
ಎಂತ ಕತೆ?
ಇವತ್ತಿನವರೆಗೆ ಕಂಡದ್ದಿಲ್ಲ ಈ ರೀತಿ ಕೂತದ್ ನೋಡಿದ್ರೆ ನೀವು. ಈ ಹಸಿ ಗಣಪತಿ ಕೈ ತಪ್ಪಿ ಬಿದ್ರೆ ಏನಾಗ್ತದೆ ಹೇಳಿ?
ಹಾ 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 ಹಾ.
ಅಲ್ಲೇ ಹೀಗದ ಈ ಯಾರು, ಎಂತ ಕತೆ ನೋಡ್ಬೇಕಲ್ಲ ಈಗ. ಆ?
ಎಲೆ ಎಲೆ ಹಾರುವ ಯಾರ್ಮ್ಯ ನೀನು ಹೊಲದೊಳಗೆ ನ ಮಾಡ್ತಿ. ಎಲೆ ಎಲೆ ಹಾರುವ ಯಾರ್ಮ್ಯ ನೀನು, ಎಲೆ ಎಲೆ ಹಾರುವ ಯಾರ್ಮ್ಯ ನೀನು ಹೊಲದೊಳಗೇನ ಮಾಡ್ತಿ, ನಮ್ ಹೊಲದೊಳಗೇನ ಮಾಡ್ತಿ, ಏನ್ ಮಾಡ್ತಿ, ಏನ್ ಮಾಡ್ತಿ? ಚಳಿ ಮಳೆ ಗಾಳಿಗೆ ಚಲಿಸದೆ, ಚಳಿ ಮಳೆ ಗಾಳಿ, ಚಳಿ ಮಳೆ ಗಾಳಿ, ಚಳಿ ಮಳೆ ಗಾಳಿ, ಚಳಿ ಮಳೆ ಗಾಳಿ, ಚಳಿ ಮಳೆ ಗಾಳಿಗೆ ಚಲಿಸದೆ ನೆಟ್ಟನೆ ಕುಳಿತೆ ಮೇಲಕ್ಕೆ ನೋಡ್ತಿ, ನಮ್ ಹೊಲದೊಳಗೇನ ಮಾಡ್ತಿ, ಇಲ್ ಕುಳಿತೆ ಮೇಲಕ್ಕೆ ನೋಡ್ತಿ. ಎಲೆಯಲ್ಲಿ ಹಾರುವ ಯಾರು ನೀನು ಹೊಲದೊಳಗೇನ ಮಾಡ್ತಿ? ಏನ ಮಾಡ್ತಿ?
ಓಯ್, ಕೂತವ್ರು ಯಾರು ಈಗ ಗೊತ್ತಾಯ್ತು ನನಗೆ. ಅವ್ರು ನೋಡ್ದಾಗ್ಲೆ ಇವರು ಬ್ರಾಹ್ಮಣೋತ್ತಮರು ಹಾರುವರು.
ಅಂದ್ರೆ?
ಅದು ಗೊತ್ತಾಗ್ಲಿಲ್ಲ ನಿಮಗೆ? ಈ ಬ್ರಾಹ್ಮಣರಿಗೆ ಹಾರುವರು ಅಂತ ಹೇಳುವುದು ಯಾಕೆ?
ಯಾಕೆ?
ಚಾತ್ರಿ ವರ್ಣ ಉಂಟಲ್ಲ, ಬಾರಿ ಮಡಿವಂತರು ಯಾರು ಅದರಲ್ಲಿ?
ಮಡಿವಂತರು ಯಾರು?
ಬ್ರಾಹ್ಮಣೋತ್ತಮ. ಅವರಿಗಿದ್ದಷ್ಟು ಮಡಿ ಉಳಿದವರಿಗಿಲ್ಲ.
ಹಾ ಹಾ.
ಎಲ್ಲಿವರೆಗೆ ಕೇಳಿದ್ರೆ, ಅವ್ರು ಸ್ನಾನ ಮಾಡ್ಕೊಂಡು ಬರುವಾಗ ಕಸ ಕಡ್ಡಿಯೋ ಅಲ್ಲ ಬಟ್ಟೆಯೋ ಮಕ್ಕಳು ತಿಂಡಿ ಬಿದ್ದಿದ್ದೋ ಯಾವುದು ಮುಟ್ಟುದಿಲ್ಲ ಅವರು.
ಅಷ್ಟು ಮಡಿ.
ಹೌದಪ್ಪ, ಏನಾದ್ರು ಬಿದ್ದಿದ್ದು ನೋಡಿದ್ರೆ ಹೀಗೆ ಮಾಡ್ತಾ ಹೋಗ್ತಾರೆ.
ಹಾ ಹಾ.
ಯಾಕೆ? ಮಡಿ ಹಾಳಾಗ್ತದೆ ಅಂತ.
ಹಾ ಹಾ.
ಹಾಗಾಗಿ ಹಾರುವರು.
ಮಡಿವಂತಿಗೆ ಹಾಳಾಗ್ತದಂತೇಳಿ ಹಾರುವರು.
ಹಾರ್ತಾ ಹಾರ್ತಾ ಹೋದ್ರಿಂದ ಅವ್ರು ಹಾರುವರು ಆದದ್ದು. ಅವ್ರು ಇರ್ಬೋದು. ಆದ್ರೆ ನೋಡಿದ್ರೆ ಆಶ್ಚರ್ಯ, ಇಂಥವರೆಲ್ಲ ಬರುವುದಿಲ್ಲ ಅಂತಲ್ಲ. ನಾವು ನೋಡಿದ್ದೇವೆ. ಬ್ರಹ್ಮಣೋತ್ತಮ ಬರ್ತಾರೆ ಯಾಕೆ ಇಲ್ಲಿಗೆ? ಸಮಯ ತಗೊಂಡು ಹೋಗ್ಲಿಕ್ಕೋ, ಹಣ್ಣು ಹಂಪಲು ಕೈಕೊಂಡು ಹೋಗ್ಲಿಕ್ಕೋ, ಪೂಜೆಗೆ.
ಹೌದು.
ಅಲ್ವಾ? ಇವ್ರ ಕಂಡ್ರೆ ಹಾಗಿಲ್ಲ. ಇವ್ರು ನೋಡಿದ್ರೆ ವಿಚಿತ್ರ. ಇವ್ರ ಮುಖ ನೋಡಿ, ವರ್ಚಸ್ಸು ಚರ್ಚಸ್ಸು.
ಅದೇ ಅದೇ, ಅದೇ. ಎಲ್ಲ ಕಾಣ್ತಾ ಉಂಟು ಅಂತ.
ಹೌದಪ್ಪ.
ಅಷ್ಟೇ ಅಲ್ಲ, ಬಾಯ್ ಕೂತಿದ್ದಾರೆ, ಮೇಲೆ ನೋಡ್ತಾ ಇದ್ದಾರೆ. ನನಗೆ ಆಶ್ಚರ್ಯ.
ಏನು?
ಮಳೆ, ಚಳಿ, ಮುಂಗಾರು ಮಳೆ ಇದೀಗ.
ಯಾವುದು ಲೆಕ್ಕಿಸದೆ.
ಹೌದು, ಇಂಥ ಮುಂಗಾರು ಮಳೆ ಶುರುವಾಗಿದೆ. ಇಂಥ ಮಳೆಯಲ್ಲಿಯೂ ಆ ಗಟ್ಟಿ ಕೂತಿದ್ದಾರೆ, ನೆಟ್ಟ ಕೂತಿದ್ದಾರೆ. ಅಲ್ಲ, ಕೂತದ್ದೇ ನೆಟ್ಟಗ,
ಮತ್ತೆ ಕೂತ ಮೇಲೆ?
ಕೂತ್ಮೇಲೆ ನೆಟ್ಟಗ ಆದ್ರ ಅದು ಅನುಮಾನವೇ ಮಾರ್ರೆ. ಯಾಕಂದ್ರೆ ಈ ಚಳಿ ನಾವು ತಡ್ಕೊಳ್ಳಿಕ್ಕೆ ಆಗುದಿಲ್ಲ. ಅದ್ರಲ್ಲಿ ನೆಟ್ಟ ಕೊಡ್ಸ್ಕೊಂಡು ಅಂದ್ರೆ ಚಳಿಗೆ ನೆಟ್ಟಗಾಗಿ ಹೋದ್ರೆ ಹಾಗೆ ಅಂತ. ಹಾಗೆ ಹೇಳುವಾಗಿಲ್ಲ. ಮೇಲ್ ನೋಡ್ತಾರೆ, ಬಾಯಿ ಮಾತು ಹೀಗಂತ ಉಂಟು. ಅಲ್ಲ, ಕೇಳುವುದಿಲ್ಲ. ಆದ್ರೆ
ಮೂಗಿನ ಮ್ಯಾಗೆ ಮೂಬೆರಳಿಟ್ಟು ಮೂಗಾನಂದದೊಳಿರುವೆ ನಿನ್ನಪ್ಪ ನಿನ್ನಪ್ಪ ನಿನ್ನ ಕೈ ನಿನ್ನಪ್ಪ ನಿನ್ನ ಕೈ ನಿನ್ನ ಕೈ ತಗದಗದಿ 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 ನಿನ್ನಪ್ಪ.
ಅಲ್ಲ ನೋಡಿ,
ಮೂಗಿನ ಮ್ಯಾಗೆ ಮೂಬೆರಳಿಟ್ಟು, ಮೂಗಿನ ಮ್ಯಾಗೆ ಮೂಬೆರಳಿಟ್ಟು ಮೂಗಾನಂದದೊಳಿರುವೆ. ಮೂಗಿನ ಮ್ಯಾಗೆ, ಮೂಗಿನ ಮ್ಯಾಗೆ, ಮೂಗಿನ ಮ್ಯಾಗೆ ಮೂಬೆರಳಿಟ್ಟು ಮೂಗಾನಂದದೊಳಿರುವೆ, ಮೂಗಾನಂದದೊಳಿರುವೆ. ಹೀಗೆ ತಗೆ ಮಿಣ ಮಿಣ್ಣನೆ ಬಾಯ, ಹೀಗೆ ತಗೆ ಮಿಣ ಮಿಣ್ಣನೆ ಬಾಯ, ಗೂಗೆಯ ತೆರದಲ್ಲಿ ತೆರವಿ. ಹೀಗೆ ತಗೆ ಮಿಣ ಮಿಣ್ಣನೆ ಮಿಣ ಮಿಣ್ಣನೆ ಮಿಣ ಮಿಣ್ಣನೆ ಬಾಯ, ಗೂಗೆಯ ತೆರದೊಳು ತೆರವಿ, ಗೂಗೆಯ ತೆರದೊಳು ತೆರವಿ. ಎಲ್ಲಿ ಎಲ್ಲಿ ಹೋಗುವ ಯಾರ್ಯ ನೀನು ಒಳಗೊಳಗೆ ನಾಮಾತಿ ಏನ್ ಮಾತಿ?
ಓಯ್, ಹಾಗೆ ನೋಡ್ತಾ ಇದ್ರ ನೋಡಿ, ಮೂಗಿನ ಮೇಲೆ ಬೆರಳಿಟ್ಟಿದ್ದಾರೆ. ಇಡ್ತಾ ದೊಡ್ಡ ವಿಷಯ ಅಲ್ಲ. ಇದು ಸಮಸ್ಯೆ ಆದ್ರೆ ಏನ್ ಕತೆಯಪ್ಪ ಹೀಗೆ ಇಲ್ಲ, ಎರಡು ಮೇಲೆ ಇಡ್ತಾರೆ.
ಹ್ಮ್ ಹ್ಮ್
ವಾಸನೆ ಬಂದ್ರೆ. ಇವರು ಹಾಗಲ್ಲ, ಮೂರು ಬೆರಳಿಟ್ಟಿದ್ದಾರೆ.
ಮೂರಲ್ಲ?
ಹೌದು, ಯಾವುದು ದುರ್ವಾಸನೆ ಬರ್ತಾ ಉಂಟಂತಲೇ.
ಎಂತ ಇದು?
ಹಾಗೆ ಲೆಕ್ಕ ಹಾಕೊಳ್ಳುವ. ಮೂಗಿನ ಮೇಲೆ ಕೈ ಉಂಟು, ಬಾಯಿ ಮಾತ್ರ ಹೀಗೆ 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 ಆಗ್ತಾ ಉಂಟು.
ಹ್ಮ್
ಏನು ಹೇಳ್ತಾರೆ ಅಂತ ಕೇಳುವುದಿಲ್ಲ, ಮೇಲ್ ನೋಡುವುದು ಬಿಡುವುದಿಲ್ಲ.
ಹ್ಮ್
ಎಂತ ಕತೆ? ಇವ್ರು ಯಾರು?
ಮಾತಾಡ್ಸಿ.
ಅಲ್ಲ, ಸುಳ್ಳದೆ ಬಂದ ಮೇಲೆ ನಮ್ಮ ಜಾಗಕ್ಕೆ ಬಂದವರು ಅವರು, ನಾವು ಮಾತಾಡ್ಲೇಬೇಕು.
ಅದೇ. ಮಾತಾಡ್ಸಿ ಮಾತಾಡ್ಸಿ.
ನಮಸ್ಕಾರ ಸ್ವಾಮಿ. ನಿಮ್ಮ ನೋಡಿದಾಗ ಬಹಳ ಸಂತೋಷ ಆಯ್ತು ನನಗೆ. ನಿಮ್ಮ ಒಂದು ತೇಜಸ್ಸು ಹೀಗೆಲ್ಲ ಮಾಡ್ಕೊಂಡಿದ್ರಿ ನೀವು. ಅಲ್ಲಿ ಇಲ್ಲಿ ಬಂದು ಕೂತಿದ್ರಲ್ಲ, ಅದು ಆಶ್ಚರ್ಯ. ಇಲ್ಲಿ ಯಾವಾಗ ನಾನು ಕೂತ್ಕೊಳ್ಳೋದಿಲ್ಲ ಬಂದು ನೀವು ಕೂತಿದ್ರಿ ಅಲ್ಲ, ನೀವು ಕೂತ್ರೆ ನಮ್ಗೆ ಬೇಸರ ಇಲ್ಲ, ಅದು ಕೂತರು ಬೇಕಲ್ಲ, ಹಾಗೆ ಕೇಳುವುದು. ಮತ್ತೆ
ಹ್ಮ್ ಎಂತ ಕತೆ
ಮಾತಾಡುದಿಲ್ಲ ಮಾರಾಯವ್ರೆ.
ಇವ್ರಿಗೆ ಈ ಭಾಷೆ?
ಹಾ, ಸಮಸ್ಯೆ ಅದು.
ಹಾ,
ಬೇರೆ ಬೇರೆ ಕಡೆ ಹೋಗೋರಲ್ವ ಇವರು.
ಹೌದು,
ಬಹುಶಃ ಇಲ್ಲಿ ಬಂದ್ರೆ ಈ ಭಾಷೆ ಗೊತ್ತಿಲ್ಲ ಅವರಿಗೆ.
ಬಹುಶಃ ಈ ಭಾಷೆ ಬರುದಿಲ್ಲ.
ಬರುದಿಲ್ಲ, ಬರುದಿಲ್ಲ.
ಭಾಷೆ ಬರುದಿಲ್ಲ,
ಭಾಷೆ ಬರುದಿಲ್ಲ ಅಂತಲ್ಲ, ಈ ಭಾಷೆ ಬರುದಿಲ್ಲ.
ಈ ಭಾಷೆ ಬರುದಿಲ್ಲ.
ಅದು ಅನುಮಾನವೇ, ಭಾಷೆ ಬರುದಿಲ್ಲ ಹೊರಗೆ.
ನೋಡ, ಇನ್ನೊಂದು ಭಾಷೆಯಲ್ಲಿ ಮಾತಾಡಿ.
ನೋಡಿ ಮಾತಾಡುವ, ಯಾವ ಭಾಷೆ ಆಗ್ಬೋದು? ನಮ್ಗೆ ಗೊತ್ತಿದ್ದ ಭಾಷೆ ಆಡ್ಬಿಡುವ ಅಲ್ಲ.
ಅಷ್ಟರಲ್ಲಿ ಮಾತಾಡಿ.
ತೋಲ ಅವಕಾಶ ಅಂದ್ರೆ ಕೈ ಪೊಳೆತ, ಹಂಗ್ ಪೊಳೆತ, ಹಿಂಗ್ ಪೊಳೆತ, ಕ್ಯಾಸರ ಮಾಡುತ್ತೆ, ಇಲ್ಲಿ ಬಂದು ಹೊಂಡುತ್ತ.
ಹಾ ಹಾ ಹಾ, ಹೀಗೆ ಹೀಗೆ ಕಂಡು ದೊಡ್ಡ ಕಂಡು ಹೊಂಡ ಕಂಡು ಹಾರ್ತಾರೆ.
ಹಂಗಿರ್ತದೆ ಹಿಂಗಿರ್ತದೆ, ಹಂಗ ಪಾರ ಹಿಂಗ ಪಾರ, ದೊಡ್ಡ ಹೊಂಡ ಕಂಡ ಹಾರ.
ಹಾ ಹಾ, ಮೂರು ಭಾಷೆ ಹೋಯ್ತು.
ಇಲ್ಲ
ಹಾಂ
ನಾಡವಡ ನಾಡತ್ಲಿ ಬೀಡವಡ ಬೀಡತ್ಲಿ ಕಾಡವಡ, ಇದು ಎನ್ನ ಬೇರು
ಹಾಂ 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 ಹಾಂ, ಯಾವ ಅವಡಿ ಸುದ್ದಿ ಇಲ್ಲ.
ಯಾವುದಿಲ್ಲ.
ನಾಲ್ಕು ಒಂದು.
ಈಗ ಬುಧರಂಚಿನಿ ಮಾರಯ್ಯ, ಈಗ ಬುಧರಂಚಿನಿ ಇಲ್ಲ ಓಲು ಪಲ್ಲೆ ಈ ಪಲ್ಯ ಇದೇ ಭಾಷೆ ಪೂಜೆ ಮಾರ ಸಾವು ಇದು ಆಗುದಿಲ್ಲ.
ಹಾಂ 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 ಹಾಂ, ಏನು ಇಲ್ಲ, ಒಂದು
ಬೇರೆ ಭಾಷೆ ಅಂತ ಮಾಡಲ್ಲ, ನಮಗೆ ಗೊತ್ತಿದ್ದ ಭಾಷೆ ಇಷ್ಟೇ. ಹಾ, ಇನ್ನೊಂದು ಬಹುಶಃ ಮಾತೇ ಬರುವುದಿಲ್ಲ, ಮೂಗ ಇರ್ಬೋದೇ.
ಹಾಂ ಹಾಂ ಹಾಂ, ಅದಿರ್ಬೋದು.
ಈ ಮೂಗರಲ್ಲಿ ಮಾತಾಡ್ಬೇಕು ಅಂತ ಆದ್ರೆ ಅವ್ರು ನಾವು ಮಾತಾಡೋದು ಕೇಳುವುದಿಲ್ಲ ಅವರಿಗೆ.
ಹಾಂ, ಕೇಳುದಿಲ್ಲ.
ಆಗ ನಾವೇನ್ ಮಾಡ್ಬೇಕು?
ಎದುರು ನಿಂತು
ಆ ಮೂಗಿನಲ್ಲಿ ನಿಂತು ನಾವು ಮೂಗಿನ ಮೇಲೆ ಬೆಳ್ಳಿಡ್ಬೇಕು ಹೀಗಂತೇಳಿ.
ಹಾಂ ಹಾಂ, ಇಡೀ ಮತ್ತೆ.
ಹೀಗೆ ಮಾಡ್ತಾ ಹೆಚ್ಚು ಬರ್ತದೆ ಅವರಿಗೆ ಅಲ್ಲ.
ಹಾಂ
ನೋಡ್ತೀರಿ.
ಹಾಂ ಹಾಂ, ಇದು ಯಾವ ಪ್ಯಾಪು ಇಲ್ಲ.
ಇಲ್ಲ, ನಾವೆಲ್ಲ
ಆ ಡೈಲಾಗ್.
ಎಂತ ಮಾಡ್ರು ಪ್ರಯೋಜನ ಇಲ್ಲ.
ನನ್ನ ಲೆಕ್ಕ ನಿಮ್ಮಂತ್ರ ಮಾತಾಡೋದಿಲ್ಲ ಬಹುಶಃ.
ಹಾ ಹಾ, ವಿಷಯ ಹೌದದು.
ಈಗ ಕೆಲವರೆಲ್ಲ ಯಾರ ಹತ್ರ ಮಾತಾಡಬೇಕು ಅವ್ರ ಹತ್ರ ಮಾತ್ರ ಮಾತಾಡೋದು, ಒಟ್ರಾಶಿ ಮಾತಾಡೋದಿಲ್ಲ.
ಹಾ, ಹೌದು ಹೌದು ಹೌದು. ಅಂದ್ರೆ ಅವ್ರ ಯೋಗ್ಯತೆ ಹೆಚ್ಚಾಗಿ ನಮ್ಮ ಯೋಗ್ಯತೆ ಕಡಿಮೆ ಆಗಿ ಇವ್ರ ಹತ್ರ ಯಾಕೆ ಮಾತಾಡಬೇಕು ಅಂತ ಲೆಕ್ಕ ಹಾಕ್ತಾ ಇದ್ರು ಏನು?
ಹಾಂ ಹಾಂ, ಹಾಗೂ ಇರ್ಬೋದು, ಹಾಗೂ ಇರ್ಬೋದು.
ಅಲ್ಲ ಅಲ್ಲ, ನಮ್ಮಂತವ್ರ ಹತ್ರ ಮಾತಾಡುವಂತ ಯೋಗ್ಯತೆ ಅವ್ರಿಗೆ ಇಲ್ದಿರ್ಬೋದೇ?
ಹಾಂ, ಹಾಗಲ್ಲ, ತಮ್ಮ ಕಾರ್ಯ ಸಾಧನೆ ಆಗ್ಬೇಕಾದ್ರೆ ಇಂಥವ್ರ ಹತ್ರ ಮಾತಾಡ್ಬೇಕಂತಲೇ ಇರ್ತದೆ.
ಹಾ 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 ಹಾ,
ಯಾವುದೋ ಒಂದು ಉದ್ದೇಶ ಇಟ್ಕೊಂಡು ಇಲ್ಲಿ ಕೂತ್ರೆ.
ಹೌದು. ನನಗೆ ನಾ ಕೆಲ ಜನರು ನೋಡಿದ್ದೆ, ಎಲ್ಲರ ಹತ್ರ ಮಾತಾಡೋದಿಲ್ಲ ಅವರು, ಅಂತ ಮಾತ್ರ ಮಾತಾಡೋದು, ಆ ಕೆಲಸ ಆಗ್ಬೇಕು ಅಂತ.
ಹಾಂ ಹಾಂ, ಹೌದು, ಅದೇ.
ಹಾಗೆ ಇರ್ಬೋದು. ಹಾಗಾಗಿ ಈ ವಿಷಯ ಇಲ್ಲೇ ಇಟ್ಕೊಂಡ್ರೆ ಪ್ರಯೋಜನ ಇಲ್ಲ.
ಹಾಂ ಹಾಂ, ಅವರಿಗೆ ಮುಟ್ಟಿಸಿ.
ಯಾರಿಗೆ ಮುಟ್ಟಿಸ್ಬೇಕಾ? ಅವರಿಗೆ ಮುಟ್ಟಿಸುವ. ನೋಡುವ.
ಇತ್ತ.